ನಾನು ಮೊನ್ನೆ ಈಗೊಂದು ತಿಂಗಳ ಹಿಂದೆ ಮಾಲಿಂಗಪುರ ಪ್ರವಚನಕ್ಕೆ ಹೋಗಿದ್ದೆ ಆ ಮಾಲಿಂಗಪುರ ಪ್ರವಚನಕ್ಕೆ ಹೋದಾಗ ಅಲ್ಲಿ ಒಂದು ಪಕ್ಕದ ಹಳ್ಳಿ ಚಿಮ್ಮಡ ಅಂತಿದೆ ಆ ಊರಿಗೆ ಪಾದಯಾತ್ರಕ್ಕೆ ಹೋಗಿದ್ವಿ ಆ ಊರಾಗ ಜಾತ್ರೆ ಮಾಡ್ತಾರ ಎದರ ಜಾತ್ರೆ ಅಂದ್ರ ಕಿಚಡಿ ಜಾತ್ರೆ ಅಂತ ಮಾಡ್ತಾರೆ ಒಂದೊಂದು ದಿವಸಕ್ಕೆ ಸುಮಾರು ಒಂದೊಂದೂವರೆ ಲಕ್ಷ ಜನ ಅಲ್ಲಿ ಪ್ರಸಾದ ಮಾಡ್ತಾರೆ ಆತು ಒಂದೊಂದೂವರೆ ಲಕ್ಷ ಜನ ಪ್ರಸಾದ ಮಾಡೋದೇನ್ ಬಹಳ ಅಂಥ ವಿಶೇಷ ಎಲ್ಲ ಜಾತ್ರೆಗೂ ಮಾಡ್ತಾರ ಒಂದ್ ಸ್ವಲ್ಪ ಹೆಚ್ಚ ಕಡಿಮೆ ಆ ಜಾತ್ರೆ ವಿಶೇಷತೆ ಏನಂದ್ರ ಚಿಮ್ಮುಡ್ದೊಂದು ಜಾತ್ರೆ ಆ ಜಾತ್ರೆ ವಿಶೇಷ ನನಗೇನವರು ಒಂದು ಲಕ್ಷ ಮಂದಿಗೆ ಉಣಿಸಿದ ದೊಡ್ಡದನ್ಸಿಲ್ಲ ನನಗೆ ಈಗ ನಮ್ಮಲ್ಲಿ ಜಾತ್ರೆಗೆ ದಿವಸ ನಾಲ್ಕು ಲಕ್ಷ ಮಂದಿ ಉಣ್ತಾರ ಆದ್ರೆ ಆ ಜಾತ್ರೆಯಾಗ ಒಂದು ಭಾಳ ವಿಶೇಷ ಈಗ ಜಾತ್ರೆಗೆ ಬರ್ತಾರ ಜಾತ್ರೆಗೆ ಬಂದವರು ದೊಡ್ಡ ಸಮಸ್ಯೆ ಏನಂದ್ರ ಪಾದರಕ್ಷೆ ಸಮಸ್ಯೆ ಅಂದ್ರೆ ಎಲ್ಲಿ ಬಿಟ್ಟೇವೋ ಎಲ್ಲಿ ಹೋಗಿತ್ತು ಮತ್ತ ಕೆಲವು ಮಂದಿ ತಮ್ಮ ಹಳೆ ಬಿಟ್ಟು ಹೊಸ ಹಾಕೊಂಡು ಹೋಗ್ಬೇಕಂತ ಜಾತ್ರೆಗೆ ಬಂದಿರ್ತಾರ ಅವ್ರು ಈ ಈ ಪೊಲೀಸರೊಳಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರ ಕೇಳಿರಿಲ್ ನೀವು ಪೊಲೀಸರಿಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರ ಅಂದ್ರೆ ಎಲ್ಲಿ ಗುಂಡ ಹಾಕ್ತಾರೆ ಅವರು ತಪ್ಪಂಗೆಲ್ ಗುರಿ ಹಂಗ ಇವರು ಪಾದರಕ್ಷೆ ಮಂದಿ ಎನ್ಕಾಶ್ ಸ್ಪೆಷಲಿಸ್ಟ್ಸ್ ಇವರೆಲ್ಲ ಇದು ಎಲ್ಲ ಜಾತ್ರೆಗೂ ಸಮಸ್ಯೆ ಬಂದ ಭಕ್ತರಿಗೆ ಆ ದೇವ್ರ ಗದ್ಗಿ ಧ್ಯಾನದಕ್ಕಿಂತ ಪಾದರಕ್ಷಿ ಧ್ಯಾನನ ಬಹಳ ಆಗ್ತೈತೆ ಪಾಪ ಹೊಸವರ ಹಾಕೊಂಡು ಬಂದಿರ್ತಾರ ದರ್ಶನರ ಆಗಬೇಕು ಬಿಟ್ಟು ಹೋದ್ರೆ ಅವರ ಉಳಿದಿಲ್ಲ ಎಷ್ಟೋ ಮಂದಿ ಸ್ವಾಮಿಗಳು ಬಯಸ್ಕೊಂಡಾರ ಅದ್ರ ಸಲುವಾಗಿ ಆದ್ರೆ ಚಿಮ್ಮಡ್ಕ ಹೋದಾಗ ಅಲ್ಲಿಯ ಹಿರಿಯರು ನನಗೊಂದು ಬಹಳ ವಿಶೇಷ ಹೇಳಿದ್ರು ಅವರು ಅರ ನಮ್ಮೂರಾಗೂ ಜಾತ್ರೆ ನಡೀತಿ ಜಾತ್ರೆಗೆ ಕಿಚಡಿ ಜಾತ್ರೆಗೆ ಸುತ್ತ ಒಂದೂವರೆ ಲಕ್ಷ ಒಂದ್ ನಿಮಿಷ ಕೊಡ್ರಿ ಕೂಡ್ರಿ ಒಂದೂವರೆ ಲಕ್ಷ ಜನ ಬರ್ತಾರ ಬಂದವ್ರು ನಮ್ಮ ಊರಿಗೆ ಬಂದವ್ರ ಪಾದರಕ್ಷೆ ಬಿಟ್ಟು ಗುಡಿಯಾಗ ಹೋಗಿ ಬರೋದ್ರಾಗ ಪಾದರಕ್ಷೆ ಉಳಿತಿದ್ದಿಲ್ಲ ಅದಕ್ಕೆ ಹತ್ತೊಂಬತ್ ನೂರ ಎಂಬತ್ ಮೂರೊಳಗ ನಮ್ಮ ಊರಿನ ಕೆಲವು ಜನ ಹಿರಿಯರು ಯುವಕರು ಸೇರ್ಕೊಂಡು ನಾವೇನ್ ಮಾಡಿದ್ವಿ ಅಂದ್ರೆ ಪಾದರಕ್ಷೆ ಯಾರ ಕಾಯ್ತಾರ ಅಂತ ಪಾದರಕ್ಷೆ ಎಕ್ಕೋ ಆಗ್ತಾ ಇದೆ ಪಾದರಕ್ಷೆ ಯಾರು ಕಾಯ್ತಾರ ಅಂತ ತಿಳ್ಕೊಂಡು ನಾವ್ ಯಾರಿಗೆ ಕಾಯವ್ರಿಗೆ ಹುಡ್ಕೊಳಕ್ ಹೋಗ್ಲಿಲ್ಲ ನಾವೇ ಒಂದಿಷ್ಟು ಜನ ಯುವಕರು ಸೇರಿ ಒಂದು ಟೆಂಟ್ ಹಾಕೊಂಡು ಯಾರ ಗುಡಿಗೆ ಬರ್ತಾರ ಊರನ ಹಿರಿಯರು ಯುವಕರು ಸೇರಿ ಪಾದರಕ್ಷಿ ಬಂದ ಭಕ್ತರು ಪಾದರಕ್ಷಿ ಕಾಯ್ಲಿಕ್ಕೆ ಶುರು ಮಾಡಿದ್ರು ಹತ್ತೊಂಬತ್ ನೂರ ಎಂಬತ್ ಇದನ್ನ ಶುರು ಮಾಡಿದಾಗ ಇಪ್ಪತ್ತೈದು ಪೈಸೆ ಒಂದ್ ಜೊತೆ ಕೊಟ್ಟರು ಅಂದ್ರೆ ಇಪ್ಪತ್ತೈದು ಪೈಸೆ ಅವರು ಆ ವರ್ಷ ನಾಲ್ಕು ನೂರ ಐವತ್ತು ರೂಪಾಯಿ ಇನ್ಕಮ್ ಆತಂತ ಒಂದ್ ದಿವ್ಸದ್ದು ಇದನ್ನ ಏನ್ ಮಾಡಬೇಕು ಅಂತ ಎಲ್ಲಾ ಹಿರಿಯರು ಯುವಕರು ಸೇರಿ ಅವ್ರು ಒಂಬತ್ ಹತ್ತು ಮಂದಿ ಡಿವೈಡ್ ಮಾಡಿಕೊಂಡು ಇದರದ ಇಂಟ್ರೆಸ್ಟ್ ಮುಂದಿನ ವರ್ಷ ಕೊಡಬೇಕಂದ್ರು ಏಳುವರೆ ನೂರು ರೂಪಾಯಿ ಆತಂತ ಮರು ವರ್ಷ ಹಿಂಗ ವರ್ಷ ಬಂದಿದ್ದು ಎಂಬತ್ ಮೂರರಿಂದ ಇಲ್ಲಿವರೆಗೆ ಬೇರೆ ದುಡ್ಡು ಅಲ್ಲ ಬಂದ್ ಮಂದಿ ಪಾದರಕ್ಷೆ ಊರ ಕಾಯ್ದ ದುಡ್ಡು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಮಾಡ್ಯಾರ ಅವ್ರು ಚಿಮ್ಮಡದ ಭಕ್ತರು ಅದ್ರಾಗ ಮೂವತ್ತು ಲಕ್ಷ ರೂಪಾಯಿ ಊರಿಗೊಂದು ಮಹಾದ್ವಾರ ಕಟ್ಸಾರ ಇನ್ನೊಂದ್ ಎರಡು ಮೂರು ಕಟ್ಟಡ ಕಟ್ಟಶ್ಯಾರ ಅಂತ ಈಗ ಇನ್ನೂ ಒಂದು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಒಳದೈತಿ ಊರಿಗೊಂದು ಕಲ್ಯಾಣ ಮಂಟಪ ಮಾಡಬೇಕು ಅನ್ನುವ ಸಂಕಲ್ಪ ಅಲ್ಲಿ ಹಿರಿಯರದು ಯಾವುದು ಪಾದರಕ್ಷಕ ಇದು ಒಂದು ಚಪ್ಪಾಳೆ ಅವ್ರಿಗೆ ಪಾದರಕ್ಷೆ ಹಾಕೊಂಡು ಹೋಗೋರು ಮಧ್ಯದೊಳಗೆ ಅದನ್ನು ಉಳಿಸಿ ಊರು ಉಳಿಸಾರಲ್ಲ ಅದು ದೊಡ್ಡದೈತ್ ಒಬ್ಬ ಒಬ್ಬ ಸಂತ ಬರಿತಾನ ಇದು ಒಂದು ಭಕ್ತರ ಪಾದರಕ್ಷ ಕಾಯುದೈತಲ್ಲ ಇದು ಒಂದು ಯೋಗ ಇದು ಒಬ್ಬ ಸಂತ ಬರಿತನ ಕೇಚಿತ್ ಜ್ಞಾನಾವಲಂಬಿನ ಕೇಚಿತ್ ಕರ್ಮಾವಲಂಬಿನ ಭಗವಂತನೇ ಕೆಲವು ಜನ ಜ್ಞಾನದಿಂದ ನಿನ್ನ ಹತ್ತಿರಕ್ಕೆ ಬಂದರು ಭಗವಂತನೇ ಕೆಲವು ಜನ ಕರ್ಮಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು ಕೆಲವು ಜನ ಶಿವಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು ನಾವು ಜ್ಞಾನಯೋಗನು ಮಾಡಲಿಲ್ಲ ಕರ್ಮಯೋಗನೂ ಮಾಡಲಿಲ್ಲ ನಿನ್ನ ಹತ್ತಿರ ಬರಬೇಕಂತ ಶಿವಯೋಗನು ಮಾಡಲಿಲ್ಲ ಆದ್ರೆ ನಿನ್ನ ಹತ್ತಿರ ಬರುವ ಜನರ ಪಾದರಕ್ಷ ಕಾಯುವ ಸೇವಾಯೋಗ ಮಾಡದವರು ಅಂತ ಚೆಮ್ಮಡದ ಜನ ವಯಂತು ಹರಿದಾಸಾ ನಾಂ ಪಾದರಕ್ಷಾವಲಂಬಿನಃ ಕಟ್ಟಬೇಕು ಊರೊಂದು ಇಂಥದ್ದು ನೋಡಿ ಎಷ್ಟು ನನಗೆ ಬಹಳ ಇನ್ಸ್ಪಿರೇಷನ್ ಅನ್ನಿಸ್ತು ಸ್ಫೂರ್ತಿ ಅನ್ನಿಸ್ತು ನನಗೆ ವೈಯಕ್ತಿಕವಾಗಿ ಹಳ್ಳಿಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ನೋಡಿ ಒಂದು ಸಣ್ಣ ಐಡಿಯಾ ನಾವು ಜಗತ್ತು ದುಡ್ಡ ಜಗತ್ತಾಳೋದಿಲ್ಲ ಅಧಿಕಾರ ಜಗತ್ತಾಳೋದಿಲ್ಲ ಐಡಿಯಾಸ್ ರೂಲ್ ದಿ ವರ್ಲ್ಡ್ ವಿಚಾರಗಳ ಜಗತ್ತನ್ನು ಆಳ್ತವೆ ಅನ್ನೋದಕ್ಕೆ ಇದೊಂದು ಸಣ್ಣ ಐಡಿಯಾ ಐತಿ ಅದಕ್ಕೆ ಅಂತ ಹಳ್ಳಿಗಳಿಗೆ ನೋಡ್ರಿ ನಾವೆಲ್ಲ ಕೇಳತಿರ್ತಿವಿ ಗುಡಿ ಅದ ಹೆಂಗ್ ಕಟ್ಟಾಕತ್ತಾರ ಇತ್ತಿತ್ಲಾಗ ಹಳ್ಳಿಯಾಗಂತೂ ಆ ಗುಡಿ ಕಟ್ಟದ್ರ ಕೇಳಿದ್ರೆ ಗುಡಿಯಾಗಿ ದೇವ್ರನ್ನ ಈ ಊರ ಬಿಟ್ಟು ಹೋಗಿ ಅಂತ ಹಂಗೆ ಕಟ್ಟಕತ್ತಾರ ಗೊತ್ತೈತಿ ನಿಮ್ಗೆ ಹೆಂಗ್ ಕಟ್ಟತಾರ ಹರಾಜ್ ಮಾಡ್ತಾರ ಏನು ನಾವ್ ಹೇಳೋದ್ ಬ್ಯಾಡ ನಿಮ್ಗೆ ಗೊತ್ತಕೈತದ ಮಾಹಿರದಿರೋದ್ರಾಗ ಏನೇನೋ ಹರಾಜ್ ಮಾಡಿ ಬಂದ ದುಡ್ಡೊಳಗ ಏನ್ ಹರಾಜ್ ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ ನನ್ ಮತ್ ನನ್ನ ಬಾಯಿ ಬಿಡಿಸಿ ಮತ್ ನಾಳೆ ಯೂಟ್ಯೂಬ್ನಾಗ ಅದನ್ನ ಪೇಸ್ಟ್ ಕಟ್ ಇದನ್ನು ಮಾಡಿ ಗುಡಿ ಕಟ್ಟದ್ರ ನಾವು ಏನು ಮಾಡಕತ್ತೀವಿ ಅಂದ್ರೆ ಏನೇನೋ ಮಾಡಿ ಹರಾಜ್ ಮಾಡಿ ಗುಡಿ ಕಟ್ಟತಿವ್ ಖರೆ ಆದ್ರೆ ಏನಾಗೈತಿ ಅಂದ್ರ ಗುಡ್ಯಾಗ ಕಲ್ಲಿನ ದೇವರು ಕೂಡಿಸಿ ಊರಾಗಿನ ಚಲೋ ಚಲೋ ಹುಡುಗರು ದೇವರೆಲ್ಲ ಹಾಳಾಗ ಕತ್ತವ್ ಅದು ದೊಡ್ಡ ಗುಡಿ ಕಟ್ಟಬೇಕಂತಿಲ್ಲ ನಮ್ಮ ಶ್ರಮದ ಬೆವರಿನಿಂದ ಒಂದು ಸಣ್ಣ ಗುಡಿ ಗುಡಿಸಲು ಹಾಕಿದ್ರೂ ಸಾಕು ದೇವರು ಸಂತೋಷ ಪಡ್ತಾನ ಅದಕ್ಕೆ ಏನೇನೋ ಹರಾಜ್ ಮಾಡಿ ಊರಾಗ ಗುಡಿ ಕಟ್ಟುವ ಅವಶ್ಯಕತೆ ಇಲ್ಲ ನನಗೆ ಚಿಮ್ಮಡದ ಆ ಭಕ್ತರಿಗೆ ಈ ಕಾರ್ಯ ಎದಕ್ ಇಷ್ಟ ಆಯ್ತು ಅಂದ್ರ ಊರು ಎಲ್ಲೋ ಬಂದವರು ಪಾದರಕ್ಷೆ ಕಾಯ್ದು ಆ ಊರಿನ ಅಭಿವೃದ್ಧಿ ಮಾಡದ್ರಲ್ಲ ಇದು ಒಂದು ಹೊಸ ಯುಗ ಇಂಥ ಕಾರ್ಯಗಳು ಹಳ್ಳಿಗಳಲ್ಲಿ ನಡೆದ್ರೆ ಹಳ್ಳಿಯ ಗೌರವ ಇದು ಅದಕ್ಕೆ ನನಗೆ ಬಹಳ ಆ ಊರಿನ ಬಗ್ಗೆ ಹೆಮ್ಮೆ ಅನಿಸ್ತು ಗೌರವ ಅನ್ನಿಸ್ತು ಮತ್ತೆ ಆ ಪಾದರಕ್ಷೆ ಸೇವಾ ಮಾಡಾಕ ಅವರಷ್ಟೇ ಅಲ್ಲ ಅಲ್ಲಿ ಎಲ್ಲ ಹಿರಿಯರು ಯುವಕರು ಅಧಿಕಾರಿಗಳು ಸಹಿತ ಸೇರಿ ಅವತ್ತನೇ ದಿನ ಪಾದರಕ್ಷೆ ಕಾಯುವ ಒಂದು ಕೆಲಸ ಈ ಇಂಥ ಸತ್ ಸಂಪ್ರದಾಯಗಳು ಹಳ್ಳಿಗಳಲ್ಲಿ ಬರಬೇಕು ಅಂತ ಅವರು ಊರಿನ ಪರವಾಗಿ ಒಬ್ಬರು ಹಿರಿಯರು ಬಂದಿದ್ದಾರೆ ಆ ಹಿರಿಯರಿಗೆ ಪರಮ ಪೂಜ್ಯ ಉಪ್ಪಿನ ಬೆಟ್ಟಿಗೆರಿಯ ಶ್ರೀಗಳು ಗೌರವ ಸಲ್ಲಿಸಬೇಕು ಅವರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ದಾರೆ ಗಾನದ ಜ್ಯೋತಿಯೇ ಶ್ರೀ ಅಭಿನವ ಗವಿಸಿದ್ದೇಶ್ವರ ನಿನಗೆ ನಮನವೇ ಹೃದಯದಿಂದ ಹೃದಯಕ್ಕೆ ಸೇವೆಯ ಜಾರಿಯೇ ನಿನ್ನ ಕಾರ್ಯದ ಕಥೆ ಶಾಶ್ವತ ಕಾವ್ಯೂ ಕಲಬುರಗಿಯ ಗ್ರಾಮದಲ್ಲಿ ಜನ್ಮವಾಯಿತು ಪರ್ಪತಯ್ಯನ ಕನಸಿಗೆ ಗವಿಮಠವಾಯಿತು दैव करयु परितदेवर आशीर्वाद जनर जीवनवयु